ಹಲೋ ಹಾಯ್ ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ನನ್ನ ಮಗಳಿಗೋಸ್ಕರ ಮಾಡ್ತಿರುವಂಥ ಆಹಾರ ಈ ರೀತಿ ಇದೆ. ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನೆಲ್ಲ ಮಿಕ್ಸ್ ಕಾಳು ಮತ್ತು ಸೊಪ್ಪು ಹಾಕಿ ನಾನು ಬಾತನ್ನು ಮಾಡ್ತಾ ಇದ್ದೀನಿ ಈ ರೀತಿ. ನೋಡಿ, ಇದರಲ್ಲಿ ನಾನು ಏನೇನು ತಗೊಂಡಿದ್ದೀನಿ ಅಂತ ಅಂದರೆ, ಕಡಲೆ ಬೀಜ ನೆನೆಸಿ ನಾಲ್ಕು ಕಡಲೆ ಬೀಜ ತಗೊಂಡಿದ್ದೀನಿ, ಮತ್ತು ನಾಲ್ಕು ಕಾಬೂಲ್ ಕಡಲೆಕಾಳು ತಗೊಂಡಿದ್ದೀನಿ, ನಾಲ್ಕು ಮತ್ತು ಐದು ನಾಟಿ ಕಡಲೆಕಾಳು ತಗೊಂಡಿದ್ದೀನಿ, ಮತ್ತು ನಾಲ್ಕು ಬೀನ್ಸ್ ಕಾಳು ನೆನೆಸ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಹಿಲ್ಕು ತಗೊಂಡಿದ್ದೀನಿ, ಟಮಾಟೊ ನೋಡಿ ಇಷ್ಟು ಚಿಕ್ಕದಾಗಿ ಟಮಾಟೊ ತಗೊಂಡಿದ್ದೀನಿ, ಚೂರು ಆಲೂಗೆಡ್ಡೆಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ನಾನು ಸಿಪ್ಪೆ ಸಮೇತ ತಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ವಾಯುನಾಂಶ ಏನಿದೆ ಆಲೂಗೆಡ್ಡೆ ಸಿಪ್ಪೆ ಸಮೇತ ಹಾಕಿದ್ರೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಆಲೂಗೆಡ್ಡೆ ಕೂಡ ಮಕ್ಕಳಿಗೆ ನಾವು ತಿನ್ಸೋದನ್ನು ಅಭ್ಯಾಸ ಮಾಡಬೇಕು ಈಗಲಿಂದಾನೆ. ಮಾಡಿದ್ರೆ ಆಮೇಲೆ ಆರೋಗ್ಯಕ್ಕೆ ಅವರಿಗೆ ಚೆನ್ನಾಗಿ ಸೆಟ್ ಆಗುತ್ತೆ. ಅಲ್ಲಿಂದ ನಾನು ಸಣ್ಣದಾಗಿ ಎತ್ತರಿಸಿ ಸ್ವಲ್ಪ ಈರುಳ್ಳಿ ತಗೊಂಡಿದ್ದೀನಿ, ಕರಿಬೇವು, ಹಸಿ ಕರಿಬೇವು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟು ಐಟಮ್ಸನ್ನು ನಾನು ತಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಮತ್ತೆ ಅಕ್ಕಿ ಏನಿದೆ ಇಲ್ಲಿ ನಾನು ನೆನೆಸ್ಬಿಟ್ಟು ಒಂದು ಬೌಲ್ ಅಕ್ಕಿ ತಗೊಂಡಿದ್ದೀನಿ. ಇದು ಡಿಪೋ ಅಕ್ಕಿನೇ, ಅಕ್ಕಿ ನಿಮ್ಮ ಚಾಯ್ಸ್ ಆಗಿರುತ್ತೆ ಫ್ರೆಂಡ್ಸ್. ಈ ರೀತಿ ತಗೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅಡುಗೆಯನ್ನು ನಾವು ಮಕ್ಕಳಿಗೋಸ್ಕರ ನಾವು ತಯಾರಿ ಮಾಡ್ಬೋದು. ನೋಡಿ, ನಾನು ಮಸಾಲೆ ಬಂದು ನಾನು ಏನು ತಗೊಂಡಿದ್ದೀನಿ ಅಂತ ಅಂದರೆ, ಮಸಾಲೆಯಲ್ಲಿ ನಾನು ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿ, ಚಿಟಿಕೆಯಷ್ಟು ಖಾರದ ಪುಡಿ, ಚಿಟಿಕೆಯಷ್ಟು ನಾನು ಮೆಣಸಿನ ಪುಡಿ ಮತ್ತು ಅರಳು ಉಪ್ಪು ಇಷ್ಟು ಮಾತ್ರ ತಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ತಯಾರಿ ಮಾಡೋದ್ರಿಂದ ಮಕ್ಕಳು ತುಂಬ ಖುಷಿಯಾಗಿ ಊಟ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ತಿನ್ನಿಸಿ. ನಮ್ಮ ಚಾನಲಲ್ಲಿ ಹೊಸ ಹೊಸದಾಗಿ ಮಕ್ಕಳಿಗೆ ಬೇಕಾಗಿರುವಂಥ ಆಹಾರವನ್ನು ಸಿಗುತ್ತೆ, ಮತ್ತು ಹೇರ್ ಕಂಟೆಂಟ್ ಆಗಿರ್ಬೋದು ತುಂಬ ಚೆನ್ನಾಗಿರೋದು, ನ್ಯಾಚುರಲ್ ಆಗಿ ಹೇರ್ ಕಂಟೆಂಟು ಕೂಡ ಸಿಗುತ್ತೆ. ಯಾರೆಲ್ಲ ನಮ್ಮ ವಿಡಿಯೋಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ಅಡುಗೆ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿಯನ್ನು ಈ ಅಡುಗೆ ನಾವು ತಯಾರಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾವ ಮಾತ್ರದಲ್ಲಿ ನೀರು ಹಾಕಬೇಕು, ನಾವು ಯಾವ ಥರ ಮಾಡಿಕೊಂಡ್ರೆ ಮಕ್ಕಳಿಗೆ ಯಾವ ಥರ ನೀಟಾಗಿ ಅವ್ರಿಗೆ ಊಟ ಮಾಡಿಸ್ಬೋದು ಅಂತ ಎಲ್ಲ ನಾನು ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ಈ ವಿಡಿಯೋಸನ್ನ ನೋಡಿ ಫ್ರೆಂಡ್ಸ್. ಬನ್ನಿ, ಈಗ ನಾನು ನೆಕ್ಸ್ಟ್ ಸ್ಟೆಪ್ನ ತೋರಿಸ್ತೀನಿ. ನಾನು ನನ್ನ ಮಗಳಿಗೆ ಅಂತ ತಂದಿರುವಂಥ ಕುಕ್ಕರ್ ಏನಿದೆ ಅದನ್ನ ತಗೊಂಡಿದ್ದೀನಿ. ಅದರಲ್ಲಿ ಫಸ್ಟು ನಾನು ಇದೊಂದು ಬೌಲ್ ಅಕ್ಕಿ ಏನಿದೆ ಇದನ್ನು ಬೆರೆಸ್ಕೊತೀನಿ. ಇದು ನೀಟಾಗಿ ತೊಳೆದ್ಬಿಟ್ಟು ಒನ್ ಅವರ್ ಮಾತ್ರ ನಾನು ನೆನೆಸ್ಕೊಂಡಿದ್ದೀನಿ. ನಾ ಅಕ್ಕಿ ಜಾಸ್ತಿ ಹೊತ್ತು ನೆನೆ ಹಾಕಬೇಡಿ, ಹುಳಿ ಬಂದ್ಬಿಡುತ್ತೆ. ಮತ್ತು ನಾವು ತಗೊಂಡಿರುವಂಥ ಐಟಮ್ಸ್ ಎಲ್ಲ ಏನಿದೆ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಕಡಲೆ ಬೀಜ ಏನಿದೆ ನಾನು ಅದು ಕೂಡ ಜಜ್ಕೊಂಡಿದ್ದೀನಿ, ಮತ್ತು ಕಡಲೆಕಾಳು ಜಜ್ಕೊಂಡಿದ್ದೀನಿ, ಬೀನ್ಸ್ ಕಾಳು ಕೂಡ ಜಜ್ಕೊಂಡಿದ್ದೀನಿ. ಈ ರೀತಿ ಜಜ್ಜಿ ಹಾಕೋದ್ರಿಂದ ಬೇಗ ನೀಟಾಗಿ ಬೆಂದೋಗುತ್ತೆ. ಈ ರೀತಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ರುಚಿನೂ ಬರುತ್ತೆ, ಮಕ್ಕಳು ಊಟ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾಳೆ ದಿವಸ ನಾವು ಊಟ ಮಾಡ್ಸೋಕ್ಕೆ ಅವ್ರಿಗಾದ್ರೂ ಅವ್ರಿಗೆ ಏನೇ ಆಗಲಿ ಒಂದು ತರಕಾರಿಗಳನ್ನು ತಿನ್ಸೋಕ್ಕೆ ನಾವು ಅಭ್ಯಾಸ ಮಾಡ್ಬೋದು. ಅವ್ರಿಗೇನೇ ತರಕಾರಿ ಮಾಡಿಕೊಟ್ರು ನೀಟಾಗಿ ಅವರು ತಿನ್ಕೊತಾರೆ, ಅವ್ರೇನು ಅದು ಬೇಡ ಇದು ಬೇಡ ಅಂತ ಹೇಳೋದಿಲ್ಲ. ಮತ್ತು ಈಗ ಚಿಕ್ಕ ಮಕ್ಕಳಲ್ಲೇ ನಾವು ತಿನ್ಸಿದ್ರೆ ಅವ್ರಿಗೆ ಆದಷ್ಟು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನಾನು ಉಪ್ಪು ಖಾರ ಎಲ್ಲ ಏನಿದೆ ನೋಡಿ, ಇದು ಕೂಡ ಬೆರೆಸ್ತಾ ಇದ್ದೀನಿ. ಖಾರ ಕೂಡ ಒಂಚೂರು ಚಿಟಿಕೆಯಷ್ಟು ಹಾಕ್ಕೊಳ್ಳಿ, ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅವಕ್ಕೆ ಖಾರ ಉಪ್ಪು ಖಾರ ಅವ್ರಿಗೂ ಬೇಕಲ್ವ, ನಾಲ್ಗೆಗೆ ಅವ್ರಿಗೂ ಒಂದು ಸ್ವಲ್ಪ ತಗ್ಲಿದ್ರೆ ಅವ್ರಿಗೂ ಊಟ ರುಚಿ ಇದ್ದರೆ ಊಟ ಮಾಡ್ತಾರೆ. ನೀರು ಏನಿದೆ ನಾನು ನೀರು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಇಷ್ಟು ನೀರನ್ನು ಹಾಕ್ಕೊಳ್ಳಿ. ಈ ಮಾತ್ರದಲ್ಲಿ ಒಂದು ಹತ್ತು ವಿಷಲ್ ಕೂಗಿಸ್ಬೇಕು ನೀವು. ನೀ ಚಿಕ್ಕ ಕುಕ್ಕರ್ ಅಲ್ವಾ, ಬೇಗ ಬೇಗ ವಿಷಲ್ ಬಂದ್ಬಿಡುತ್ತೆ. ನೀಟಾಗಿ ಹತ್ತು ವಿಷಲನ್ನು ಕೂಗಿಸಿ ಕೂಗಿಸ್ಬಿಟ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ನಾನು ಯಾವ ರೀತಿ ಬರುತ್ತೆ ಅಂತ ಇದೆಲ್ಲ ನಾನು ಕೂಗಿಸ್ಬಿಟ್ಟು ನಿಮಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕೂಗಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಅಡುಗೆ ರೆಡಿ ಮಾಡಿದ್ದೀನಿ. ನಿಮಗೆ ಉಗುರುಗಳು ಬ್ಲ್ಯಾಕ್ ಕಾಣ್ತಾ ಇರ್ಬೋದು, ನನ್ನ ಕೈ ಕೂಡ ಬ್ಲ್ಯಾಕ್ ಆಗಿದೆ. ಯಾಕೆ ಅಂತ ಅಂದರೆ ನಾನು ಒಂದು ಸ್ವಲ್ಪ ಹೇರ್ ಕಂಟೆಂಟ್ ಮಾಡಿದ್ದೀನಿ ತಲೆಗೆ, ಹಾಗಾಗಿ ನನ್ನ ಕೈಯೆಲ್ಲ ಬ್ಲ್ಯಾಕ್ ಆಗಿದೆ. ಇದು ಕೂಡ ನಾನು ನ್ಯಾಚುರಲ್ ಆಗಿ ಮನೆಯಲ್ಲಿ ಮಾಡಿರುವಂಥ ಹೇರ್ ಕಂಟೆಂಟು. ಇದು ಕೂಡ ವಿಡಿಯೋ ನಿಮಗೆ ನನ್ನ ವಿಡಿಯೋಸಲ್ಲಿ ನೋಡೋಕ್ಕೆ ಸಿಗುತ್ತೆ. ಹಾಗಾಗಿ ನನ್ನ ಉಗುರುಗಳೆಲ್ಲ ಬ್ಲ್ಯಾಕ್ ಆಗಿರೋದು. ಅದು ಕೂಡ ವಿಡಿಯೋ ನಾನು ಮಾಡಿ ಹಾಕಿದ್ದೀನಿ, ಬ್ಲ್ಯಾಕ್ ಶಾಂಪೂ ಹೇರ್ ಕಲರ್ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಬನ್ನಿ ಈಗ ನೋಡೋಣ ಪಾಪುಗೆ ಮಾಡಿರುವಂಥ ಅಡುಗೆ ಯಾವ ರೀತಿಯಲ್ಲಿ ಬಂದಿದೆ ಅಂತ ಹೇಳಿ. ನೋಡಿ, ಇನ್ನ ಬಿಸಿನೇ ಇದೆ. ಫುಲ್ಲು ಒಂದು ಹತ್ತು ವಿಷಲಿಗೆ ನಾನು ಕೂಗಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ನೀಟಾಗಿ. ಇದೆಲ್ಲ ನಾವು ಹಾಕ್ಕೊಂಡು ನೀಟಾಗಿ ಬೌಲಲ್ಲಿ ತಕ್ಕೊಳ್ಬೇಕು. ಇದು ನನ್ನ ಬೌಲಲ್ಲಿ ತಕ್ಕೊಂಡು ಮತ್ತೆ ಇದಕ್ಕೆ ಏನು ಬೆರೆಸ್ಕೊತೀನಿ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಬೌಲಿಗೆ ತಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬೌಲಲ್ಲಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಎಲ್ಲ ನೀಟಾಗಿ ಬೆಂದಿದೆ ನಿಮಗೆ ತೋರಿಸ್ತೀನಿ ನೋಡಿ. ಕಾಳು ಅನ್ನ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇದು ನಾವೇನು ಮಾಡಬೇಕು, ನೀಟಾಗಿ ಮಸ್ಕೋಬೇಕು. ಸ್ಪೂನ್ ಮೂಲಕ ನಾವು ನೀಟಾಗಿ ಮಸ್ಕೊಂಬಿಟ್ಟು ನಾವು ಇದಕ್ಕೆ ತುಪ್ಪ ಏನಿದೆ ಅದು ಸರ್ವ್ ಮಾಡ್ಕೊಂಡು ಒಂಚೂರು ನಾವು ಚಿಟಿಕೆ ಅಷ್ಟು ಒಂದು ಸ್ವಲ್ಪ ಮಟ್ಟಕ್ಕೆ ಒಂದು ಕಾಲು ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ಕೊಂಡು ಊಟ ಮಾಡಿಸಿದ್ರೆ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ಕೊತಾರೆ. ಅವ್ರ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನ್ನ ಮಗಳು ಕೂಡ ಎದ್ದು ಆಟ ಆಡ್ತಾ ಇದ್ದಾಳೆ, ಅವಳಿಗೆ ಊಟ ಮಾಡಿಸ್ಬೇಕು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಈ ರೀತಿ ಆಹಾರ ಮಾಡೋದ್ರಿಂದ ಮಕ್ಕಳು ಊಟ ತುಂಬ ಚೆನ್ನಾಗಿ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇದಕ್ಕೆ ತುಪ್ಪ ಕೂಡ ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ನಾನು ನಮ್ಮ ಊರಿಂದ ತಂದ್ಕೊಂಡಿದ್ದೀನಿ ಹಸುವಿನ ತುಪ್ಪ. ಮಕ್ಕಳಿಗೆ ಆದಷ್ಟು ತುಪ್ಪವನ್ನು ಬಳಸಿದ್ರೆ ಅಂಗಡಿ ತುಪ್ಪವನ್ನು ಬಳಸಬೇಡಿ, ನಿಮ್ಮ ಕೈಯಿಂದ ಮಾಡಿರುವಂಥ ತುಪ್ಪವನ್ನು ಹಾಕಿ ಊಟ ಮಾಡಿಸಿ. ನೋಡಿ, ಈ ರೀತಿ ಇದೆ ನಾನು ಮಾಡಿರುವಂಥ ತುಪ್ಪ. ನೋಡಿ, ಮಗುವಿಗೋಸ್ಕರ ನಾನು ಮಾಡ್ಕೊಂಡಿದ್ದೀನಿ ತುಪ್ಪ ಕೂಡ. ಯಾವ ರೀತಿ ತುಪ್ಪ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ, ನನ್ನ ವಿಡಿಯೋಸಲ್ಲಿ ನೀವು ನೋಡ್ಬೋದು. ಈ ರೀತಿ ವಿಡಿಯೋಸ್ ಇದ್ದಾವೆ ನಮ್ಮ ವಿಡಿಯೋಸಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಊಟ ಮಾಡಿಸ್ಕೊಂಡ್ರೆ ನಮ್ಮ ಮಕ್ಕಳು ಆರೋಗ್ಯವಾಗಿ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಆದಷ್ಟು ಅಂಗಡಿ ಫುಡ್ಗಳನ್ನು ಕಡಿಮೆ ಮಾಡಿ, ಮತ್ತು ಬಿಸ್ಕೆಟ್ಗಳಾಗಿರ್ಬೋದು, ಜಾಸ್ತಿ ಬಿಸ್ಕೆಟನ್ನು ತಿನ್ನಿಸೋದು ಕಡಿಮೆ ಮಾಡಿ, ಕಡಿಮೆ ಮಾಡಿಬಿಟ್ಟು ಈ ರೀತಿ ಆಹಾರ ಮಾಡಿ ಮಕ್ಕಳನ್ನು ತಿನ್ನಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಲಾಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, bye friends.